ಒಂದು ಧಾರೆ ಮುಹೂರ್ತ ಮಾಡೋದು.
ಇಲ್ಲ ಓಕೆ.
Hi, welcome back to my YouTube channel. Actually ಇವತ್ತಿನ ವ್ಲಾಗ್ ಏನಂತ ಅಂದರೆ ಸಂಕ್ರಾಂತಿ ವ್ಲಾಗ್ ಆಗಿರುತ್ತೆ. ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ, ಎಡಿಟ್ ಮಾಡ್ಲಿಕ್ಕೆ ಟೈಮ್ ಇರಲಿಲ್ಲ. ಆ್ಯಂಡ್ ಇವತ್ತಿನ ವ್ಲಾಗ್ ಕಂಪ್ಲೀಟಾಗಿ ಇವರು ಶೂಟ್ ಮಾಡ್ತಿದ್ದಾರೆ, Because ನಂಗೊಂಚೂರು ಹುಷಾರಿರ್ಲಿಲ್ಲ.
ಈ ಚಾನೆಲ್ ಬಂದು ಶಾಲಿನಿ ಆಚಾರ್ ಯೂಟ್ಯೂಬ್ ಚಾನಲ್. ಅಲ್ಲಿ ಹೋಗ್ತಿದ್ದಾರೆ husband and wife, cute couple.
ತುಂಬ thanks, ತುಂಬ thank you so much. ಸಿಕ್ಕಾಪಟ್ಟೆ ಖುಷಿಯಾಗಿದೆ ನನಗೆ, ಏನು ಮಾತಾಡಬೇಕಂತ ಗೊತ್ತಾಗ್ತಾ ಇಲ್ಲ.
5 ನಿಮಿಷ ವಿಡಿಯೋಗೆ 1.5.
ಮಾಡ್ತೀನಿ. ತನ್ವಿ ದೇವತೆ ಅವಳರು.
தேவதை அவளொரு தேவதை, அழகிய பூமுகம் காண.
ನನ್ನ ಮಗಳು ನೋಡಿ ಹೂವು ಕೊಡೋಕ್ಕೆ ಎಷ್ಟೆಲ್ಲ ಸರ್ಕಸ್ ಮಾಡ್ತಾಳೆ. ಪಕ್ಕದ ಬೈಕಲ್ಲಿ ಕುತ್ಕೊಂಡು ಈ ಬೈಕಿಗೆ ಹೂವು ಕೊಡ್ತಿದ್ದಾಳೆ. ಇವಾಗ ನಾವು ಹೊರಟಿರೋದು ಶಿವಗಂಗೆಗೆ. ಸಂಕ್ರಾಂತಿ ಹಬ್ಬದ ದಿನ ಅಲ್ಲಿ ಜಾತ್ರೆ ಮಾಡ್ತಾರೆ, ಕಲ್ಯಾಣೋತ್ಸವ ಇರುತ್ತೆ. ಪ್ರತಿ ವರ್ಷನೂ ನಾವು ಸಂಕ್ರಾಂತಿ ಹಬ್ಬದ ದಿನ ಹಬ್ಬ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಹೋಗಿ ಬರ್ತೀವಿ. ಸೊ ಹಾಗೆ ಈಗ್ಲೂ ಹೋಗ್ತಾ ಇದೀವಿ.
ಪಾರ್ಕಿಂಗ್. ಹಂಗಾದ್ರೆ ಬೆಟ್ಟ ಹತ್ತಂಗ್ ಅಕ್ಕ, ಬೆಟ್ಟ ಹತ್ತಂಗಿಲ್ಲ ಅಂತೆ.
ಬೆಟ್ಟ ಹತ್ತುತ್ತೀನಿ ಅಂತಂದ್ರೆ ಬೆಳಗ್ಗೆ ಬರ್ಬೇಕು.
ಬೆಟ್ಟ ಹತ್ಬೇಕಂದ್ರೆ ಬೆಳಗ್ಗೆ ಬರ್ಬೇಕು. ಅಕ್ಕ, ಬೆಟ್ಟ ನಿಮ್ದೇ ವ್ಲಾಗ್.
ಏ ಚಿನ್ನಮ್ಮ,
ರೀಚ್ ಆಗಿದ್ವಿ. ಹೇಗ ಅನಿಸ್ತಿದೆ?
ಇದೇ ನಮ್ಮ ಮನೆ ದೇವ್ರು.
ಇದೇ ಮನೆದೇವ್ರ?
ಹಾ,
ಓಕೆ ಓಕೆ.
ಇಂತ ನಕ್ಷತ್ರ ಅಂತ ಇರ್ದೆ, ಆ ನಕ್ಷತ್ರದಲ್ಲಿ ಅಲ್ಲಿ ಮೇಲ್ಗಡೆ ಹೋಗ್ಬೇಕು ಕೊಂಬಿ ಮೇಲೆ, ಆಯ್ತಾ?
ಹಾ. ಹ್ಮ್.
ಆ ಕೊಂಬೆ ಮೇಲೆ ಹೋದಾಗ
ಹ್ಮ್.
ಪ್ರತಿ ಹತ್ರ ಆಯ್ತು.
ಯಾವ್ದು ನಿಂಗ್ ಕೊಟ್ನಲ್ಲ
ಇಲ್ಲಿ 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 ನಾನ್ ಗರುಡ್ಗಮ್ಮ ಅಂದ್ನಲ್ಲ,
ಐ ನನ್ನ ಹತ್ರ ಎಲ್ಲಿ ಕೊಟ್ಟಿ?
ಸ್ಕೂಟಿಗೆ.
ಇಲ್ಲಿ ಅಲ್ಲಿ ಎರಡು ಕಾಣಿಸ್ತಾ ಇದ್ಯಾ ತುದೀಲಿ ಎರಡು?
ಹಾ ಅಣ್ಣ.
ಆ ಕಂಬದಲ್ಲಿ ಕೆಳಗಡೆ ಫಸ್ಟ್ ಎಲ್ಲ ಇಟ್ಬಿಟ್ಟು ಪೂಜೆ ಮಾಡ್ತಾರೆ.
ಹಾಂ,
ಪೂಜೆ ಮಾಡಿ ಹಿಂಗೆ ಎಲ್ಲ ಹಿಂಗ್ ತೆಗೆದಾಗ ಕೆಳಗಡೆ ಹಾಲ್ ಬಂದ್ ನಿಂತಿರುತ್ತೆ.
ಪ್ರತಿ ಸಾರಿ?
ಎಲ್ಲಿ ಅಲ್ಲಿನಾ?
ಪ್ರತಿ ವರ್ಷ ಆ ಹಾಲ್ನೇ ತಗೊಂಬಂದು ಧಾರೆ ಮಾರ್ತಾ ಮಾಡೋದು.
ಓಕೆ ಓಕೆ. ಹಾಂ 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 ಹಾಂ.
ಗಿರ್ಜಾ ಕಲ್ಯಾಣೋತ್ಸವ ಮಾಡ್ತಾರೆ ಇವತ್ತು.
ಅಲ್ಲಿ ಹಾವು ಇರುತ್ತಾ ಪ್ರತಿ ಸಾರಿ ಅಣ್ಣ?
ಆ
ಪ್ರತಿ ಸಾರಿ ಇರುತ್ತಾ ಹಾವು?
ಹಾವಲ್ಲ, ಹಾಲು.
ಹಾಲಾ? ಓಕೆ ಓಕೆ, ನಾನು ಹಾವು ಅಂತ. ಹಾಂ ಹಾಂ.
ಹಾಲು ಬಂದ್ ನಿಂತಿರುತ್ತೆ ಎಲ್ಲ ಪೂಜೆ ಮಾಡಾದ್ಮೇಲೆ ಆ ಹಾಲ್ನೇ ಹತ್ತಿಂದ ಧಾರೆ ಮುಹೂರ್ತ ಮಾಡೋದು, ಗಿರಿಜಾ ಕಲ್ಯಾಣೋತ್ಸವ ಅಂತ.
ಓಕೆ ಓಕೆ ಓಕೆ. ಇಲ್ಲ, ಓಕೆ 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 ಓಕೆ. ಹಾಂ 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 ಹಾಂ.
ಅದ್ಯಾವಾಗ ನಡೆಯುತ್ತೆ?
ಇವತ್ತೇ ಅದು.
ಖುಷಿ ಆಗ್ತದಲ್ಲ?
ಸಿಕ್ಕಾಪಟ್ಟೆ ಖುಷಿ ಆಗ್ತದೆ. ಎರಡೆರಡು ಸತಿ ಅಂತ.
ನನಗೂ ಖುಷಿ ಆಗ್ತದೆ.
ನಾನು ವ್ಲಾಗ್ ಮಾಡಿದ್ದೀನಿ ಒಂದ್ಸತಿ.
ಯಾವುದು?
ಹ್ಮ್, ಫುಲ್ ಇದೆ, ನೀರಿದೆ.
ನಿಧಾನ ನಿಧಾನಕ್ಕೆ ಹೇಳು.
ಹುಷಾರು, ಹೆಲ್ಮೆಟ್ ಕರ್ಕೊಂಡಿದ್ದೀರಾ?
ಹಾಂ, ಅಜ್ಜಿ 7 ಇದೆ. ಸೊ ಇಲ್ಲೇ ವ್ಲಾಗ್ ಎಂಡ್ ಮಾಡ್ತಿದ್ದೀವಿ.
See you in the next vlog.
Yes, see you guys, bye, take care, love you. ಹಂಗೆ ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ಗೂ ಸಬ್ಸ್ಕ್ರೈಬ್ ಮಾಡಿ.
ನಿಮ್ಮ ಚಾನೆಲ್ ಹೆಸರು ಹೇಳಿ.
ನನ್ನ ಚಾನಲ್ ಬಂದು Prati Raj loves of you. Space ಇಲ್ಲದೆ ಕೊಡಿ, ನನ್ನ ಚಾನಲ್ ಬರುತ್ತೆ. Thank you, bye. Prati Raj ಅಂತ. ಬಾಯ್ ಬಾಯ್.
ಬಾಯ್ ಬಾಯ್.